ಬೆಂಗಳೂರಿನ ಕೋರಮಂಗಲ ಜಕ್ಕಸಂದ್ರದ ನಿವಾಸಿಯಾದ ಕವಿತಾ ಅವರು ಮಹಾನಗರಿಯಲ್ಲಿ ಆಟೋ ಚಾಲಕಿಯಾಗಿ ಸೇವೆ ಸಲ್ಲಿಸ್ತಾ ಇರುವಂತಹ ಕೆಚ್ಚೆದೆಯ ಹೆಣ್ಣು ಮಗಳು. ಗಂಡ ನೀರಿನ ವ್ಯಾಪಾರ ನಡೆಸ್ತಾ ಇದ್ದು ಇವರಿಗೆ ಒಂದು ಹೆಣ್ಣು ಮತ್ತು ಒಂದು ಗಂಡು ಮಗುವಿದೆ. ಕವಿತಾ ಅವರು ಚಿಕ್ಕ ವಯಸ್ಸಿನಿಂದಲೇ ಮದುವೆಯಾಗಿದ್ದರಿಂದ, ಅಂದ್ರೆ ಚಿಕ್ಕ ವಯಸ್ಸಿನಲ್ಲೇ ಮದುವೆಯಾಗಿದ್ದರಿಂದ ಜೀವನ ನಡೆಸಲು ದುಡಿಮೆಯೇ ದಾರಿಯಾಗಿತ್ತು. ಕವಿತಾ ಪ್ರತಿದಿನ ಬೆಳಿಗ್ಗೆ ಒಂಬತ್ತರಿಂದ ಒಂಬತ್ತು ಗಂಟೆವರೆಗೆ ಆಟೋ ಓಡಿಸ್ತಾರೆ. ಅವರು ದುಡಿದ ಹಣದಿಂದಲೇ ತಮ್ಮ ಕುಟುಂಬದ ಜೀವನ ನಡೀತಾ ಇದೆ. ಬೆಂಗಳೂರಿನ ಟ್ರಾಫಿಕ್ನಲ್ಲಿ ಧೈರ್ಯದಿಂದ ಆಟೋ ಹಿಡಿ ಅಂದ್ರೆ ಆಟೋ ಓಡಿಸುವಂತಹ ಮೂಲಕ ಇಂಥವರಿಗೆ ಇತರರಿಗೆ ಪ್ರೇರಣೆಯನ್ನ ನೀಡುವಂತಹ ಸ್ಥಳಕ್ಕೆ ಸ್ಥಾನಕ್ಕೆ ಏರಿದ್ದಾರೆ. ಇತರರಿಗೆ ಪ್ರೇರಣೆ ಮತ್ತು ಮಾರ್ಗದರ್ಶನ ನೀಡ್ತಾ ಇದ್ದಾರೆ. ಕವಿತಾ ಅವರ ಈ ಕಾರ್ಯಕ್ಕೆ ಸಾರ್ವಜನಿಕ ವಲಯದಲ್ಲಿ ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ. ಅವರನ್ನ ನೋಡಿದ್ರೆ ಅನೇಕ ಮಹಿಳೆಯರು ಮತ್ತು ಯುವತಿಯರು ನಾವು ಇವರಿಂದ ಪ್ರೇರಣೆಯನ್ನ ಪಡೆಯಬೇಕು, ಇಂಥವರಂತೆ ಬದುಕಬೇಕು ಅಂತ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇಂದಿನ ಹೆಣ್ಣು ಮಕ್ಕಳು ಕವಿತಾ ಅವರನ್ನ ನೋಡಿ ಧೈರ್ಯ ಮತ್ತು ಆತ್ಮವಿಶ್ವಾಸದಿಂದ ತಮ್ಮ ಗುರಿಗಳನ್ನ ಸಾಧಿಸಲು ಪ್ರಯತ್ನಿಸಬೇಕು. ಕವಿತಾ ಅವರಂತಹ ಮಹಿಳೆಯರು ಸಮಾಜಕ್ಕೆ ಮಾದರಿಯಾಗಿದ್ದಾರೆ ಮತ್ತು ಇತರರಿಗೆ ಪ್ರೇರಣೆಯನ್ನ ನೀಡ್ತಾ ಇದ್ದಾರೆ. ಕವಿತಾ ಅವರ ಈ ಕಾರ್ಯಕ್ಕೆ ನಾವು ಹೆಮ್ಮೆ ಪಡಬೇಕು.
ಇದನ್ನ ನೋಡೇ ನಿಮ್ಮನ್ನ ಇನ್ನೂ ಇನ್ನೂ ಉತ್ತೇಜನ ಇರ್ಬೇಕು ಬೇರೆಯವ್ರಿಗೂ. ಹಿಡಿತಾ ಇದೆಯಾ? ಉತ್ತೇಜನ ಇರ್ಬೇಕು. ನಿಮ್ ನೋಡಿ ಇನ್ನೂ ಕೆಲವರಿಗೆ ಮಾರ್ಗದರ್ಶನ ಸಿಗ್ಬೇಕು, ಮತ್ತೆ ಅವ್ರಿಗೆ ಅವ್ರಿಗೆ ಖುಷಿ ಆಗ್ಬೇಕು, ನಾವು ಧೈರ್ಯವಾಗಿ ಓಡಿಸ್ಬೋದು ಆಟೋ, ನಾವು ದುಡಿಮೆ ಮೇಲೆ ಪಬ್ಲಿಕ್ ಅಲ್ಲಿ ನಾವು ದುಡಿಮೆ ಮಾಡ್ಬೋದು ಅಂತ. ಕೋರಮಂಗಲ ಯಾವ ಏರಿಯಾ ಮೇಡಮ್? ಯಕ್ಷಂದ್ರನಾ? ಸರಿ, ತುಂಬಾ ಧನ್ಯವಾದಗಳು. ನಿಮ್ಮಂಥವರು ಪ್ರೇರಣೆ, ನಿಮ್ಮಂಥವ್ರು ನೋಡಿ ಪ್ರೇರಣೆ ಆಗ್ಬೇಕು. ಕವಿ, ಎಷ್ಟು ವರ್ಷದಿಂದ ದುಡಿತಾ ಇದ್ದೀರಾ?
ಒಂದೂವರೆ.
ಒಂದೂವರೆ ವರ್ಷದಿಂದ. ಏನು ಓದಿದ್ದೀರಾ? ಸೆವೆಂತ್. ಸೆವೆಂತ್ ಓದಿ ನೀವು ದುಡಿಮೆ ಮೇಲೆ ಬಂದಿದ್ದೀರಾ. ಚಿಕ್ಕ ವಯಸ್ಸಿಗೆ ಮದುವೆ ಮಾಡ್ಕೊಂಡು ಹಂಗಿದ್ದೀರಾ ನೀವು? ಹೌದಾ? ಅಪ್ಪ ಅಮ್ಮ ಚಿಕ್ಕ ವಯಸ್ಸಿಗೆ ಮದುವೆ ಮಾಡಿಬಿಟ್ರು. ಎಷ್ಟು ಜನ ಮಕ್ಕಳು ಮೇಡಮ್ ಅವರೇ? ಇಬ್ಬರಾ? ಒಂದು ಗಂಡು ಒಂದು ಹೆಣ್ಣು. ಎಷ್ಟು ವರ್ಷದಿಂದ? ಒಂದೂವರೆ ವರ್ಷದಿಂದ ಓಡಿಸ್ತಾ ಇದ್ದೀರಾ? ಹೌದಾ? ಯಜಮಾನ್ರು ಏನು ಕೆಲಸ ಮಾಡ್ತಾ ಇದ್ದಾರೆ ಮೇಡಮ್?
ಅವ್ರು ಎಳ್ನೀರ್ ಮಾರ್ತಾರೆ, ಎಳ್ನೀರ್ ಮಾರ್ತಾರೆ, ಎಳ್ನೀರ್ ಮಾರ್ತಾರೆ.
ಹಾಂ, ಅರ್ಥ ಆಗಲಿಲ್ಲ. ಎಲ್ಲೇರು ಮಾಡ್ತಾರೆ? ಹೌದಾ? ನೀವು ಪಬ್ಲಿಕ್ಕಲ್ಲಿ ಪ್ರೊಫೆಷನಲ್ ಆಗಿ ನೀವು ಕೆಲಸ ಮಾಡ್ತಾ ಇದ್ದೀರಾ. ಅವ್ರು ಎಲ್ಲೇರು ಮಾಡಿ ಜೀವನ. ಸರಿ, ಎಲ್ಲಿಂದ ಎಲ್ಲಿವರೆಗೂ ನಿಮ್ ಬಿಟ್ಟು
ಎಲ್ಲಾದ್ರೂ
ಎಲ್ಲಾದ್ರೂ ಹೋಗ್ತೀರಾ? ನೈಟ್ ಎಷ್ಟೊತ್ತು ಸ್ಟಾಪ್ ಮಾಡ್ತೀರಾ?
ಒಂಬತ್ತು
ಒಂಬತ್ತು ಗಂಟೆವರೆಗೂ ಮಾಡ್ತೀರಾ? ಅಲ್ಲ, ಈ ಕಾಲದಲ್ಲಿ ಬೆಂಗಳೂರು ಸಿಟಿನಲ್ಲಿ ದಿನನಿತ್ಯನ ಅತ್ಯಾಚಾರ ಅದು ಇದು ಆಗ್ತಾನೆ ಇರ್ತದೆ. ಧೈರ್ಯವಾಗಿ ಗಾಡಿ ಓಡಿಸ್ತೀರ ಅಂದ್ರೆ ತುಂಬಾ ಗ್ರೇಟ್ ನಿಮ್ಮ. ಅಂದ್ರೆ ನೀವು ಸಿಂಹ ತರ, ಸಿಂಹಣಿ ನೀವು ಹಂಗಾದ್ರೆ. ಹಾ, ಏನ್ ಮೇಡಮ್ ಹೆಸರು?
ಕವಿತೆ ಫೋನ್ ಮಾಡ್ದ.
ಕವಿತಾ. ಯಾವ ಏರಿಯಾ?